ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಸೊ ಫ್ರೆಂಡ್ಸ್ ನೋಡಿ, K S R T C ಕಡೆಯಿಂದ ಒಂದು ಬಿಗ್ ನ್ಯೂಸ್ ಇದೆ. ಸೊ ಅದಕ್ಕೋಸ್ಕರ ಇಮಿಡಿಯೇಟ್ ಆಗಿ ವಿಡಿಯೋ ಮಾಡಿ ತಿಳಿಸೋಣ ಅಂತ ಮಾಡ್ತಾ ಇದ್ದೀನಿ. ಸೊ ನೋಡಿ, ಎಲ್ಲರೂ ಕೇಳ್ತಾ ಇದ್ದಾರೆ ಇಷ್ಟು ದಿನ, sir K S R T C ಬಗ್ಗೆ ಅಪ್ಡೇಟ್ ಕೊಡಿ ಸರ್, ಯಾವಾಗ ಕರೀತಾರೆ, K K R T C ಮುಗೀತು, K S R T C ಮತ್ತು N W K S R T C ಬಗ್ಗೆ ಅಪ್ಡೇಟ್ ಕೊಡಿ ಸರ್ ಅಂತ ಸುಮಾರು ಜನ ಕೇಳ್ತಿದ್ರಿ. ಸೊ ನಾನು ಹೇಳ್ತಿದ್ದೆ ನೆಕ್ಸ್ಟ್ ಮಂತ್ ಬರುತ್ತೆ, ನೆಕ್ಸ್ಟ್ ಮಂತ್ ಬರುತ್ತೆ ಅಂತ. ಸೊ ನೋಡಿ, ನೆಕ್ಸ್ಟ್ ಮಂತಿಂದ K S R T C document verification open ಆಗುತ್ತೆ. ಗೌರ್ಮೆಂಟಿಂದ ಇವತ್ತು ಅಧಿಸೂಚನೆ ಹೊರಡಿಸಲಾಗಿದೆ. ಬಟ್ ಏನಂದ್ರೆ ಎರಡೂವರೆ ಸಾವಿರ ಪೋಸ್ಟ್ಗೆ ಇದ್ದಿದ್ದು, ಬಟ್ ಇವಾಗ ಗೌರ್ಮೆಂಟು ಲಿಮಿಟ್ ಮಾಡಿದೆ ಎರಡು ಸಾವಿರ ಪೋಸ್ಟಿಗೆ ಮಾತ್ರ ತಗೊಳ್ಳಿ ಅಂತ. ಸೊ ಹಾಗಾಗಿ ಎರಡು ಸಾವಿರ ಪೋಸ್ಟ್ಗೆ ಮಾರ್ಚ್ ಆರನೇ ತಾರೀಕಿಂದ ಡಾಕ್ಯುಮೆಂಟ್ ವೆರಿಫಿಕೇಶನ್ ಸ್ಟಾರ್ಟ್ ಆಗುತ್ತೆ. ಮೂರನೇ ತಾರೀಕಿಂದ ವೆಬ್ಸೈಟಲ್ಲಿ ವೆಬ್ಸೈಟ್ ಓಪನ್ ಆಗುತ್ತೆ. ವೆಬ್ಸೈಟ್ ಓಪನ್ ಆದಮೇಲೆ ಮಾಮೂಲಿ ಗೊತ್ತಲ್ವಾ ನೀವು, ವೆಬ್ಸೈಟಲ್ಲಿ ನೀವು ಆ, ಕರೆ ಪತ್ರನ ಡೌನ್ಲೋಡ್ ಮಾಡಿಕೊಂಡು ಯಾವ ಪ್ಲೇಸ್ ಕೊಡ್ತಾರೆ ಆ ಪ್ಲೇಸಿಗೆ ಹೋಗ್ಬಿಟ್ಟು ನೀವು ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡ್ಕೊಂಡು ಬರಬೇಕಾಗುತ್ತೆ. ಅದರಲ್ಲಿ ಪಾಸ್ ಆದರೆ ಸೊ ನೆಕ್ಸ್ಟು ಡ್ರೈವಿಂಗ್ ಟೆಸ್ಟ್ಗೆ ಕರೀತಾರೆ. ಅದು ಪ್ರೊಸೆಸ್ ನಿಮ್ಗೆ ಗೊತ್ತಿರುತ್ತೆ ಎಲ್ಲರೂ, ಕೆ ಕೆ ಆರ್ ಟಿ ಸಿನಲ್ಲಿ ಯಾರು ಮಾಡಿದಿರಲ್ಲ, ಕೆ ಕೆ ಆರ್ ಟಿ ಸಿದಲ್ಲೆಲ್ಲ ಮಾಡಿದವರೆಲ್ಲ ಗೊತ್ತಿರುತ್ತೆ. ಇಲ್ಲ ಅಂದರೆ ಅದ್ರ ಬಗ್ಗೆ ಮತ್ತೆ ನಾನು ಡೀಟೇಲ್ ವಿಡಿಯೋಗಳು ಹಾಕ್ತಾ ಇರ್ತೀನಂತೆ. ಯಾಕಂದರೆ ಇದು ಬಿಗ್ ಅಪ್ಡೇಟ್, ಇನ್ ಕಂಟಿನ್ಯೂ ನಾನು ವಿಡಿಯೋಗಳು ಬರ್ತಾನೆ ಇರುತ್ತೆ. ಅದಕ್ಕೋಸ್ಕರ ಹೇಳೋದು, ಯಾರ್ಯಾರು ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನೇ ಅಪ್ಡೇಟ್ ಇದ್ರೂ ನಾನು ಇಮಿಡಿಯೇಟಾಗಿ ವಿಡಿಯೋ ಮಾಡಿ ತಿಳಿಸುವಂಥ ಪ್ರಯತ್ನ ಮಾಡ್ತೀನಿ ನಿಮಗೆ. ಅದಕ್ಕೋಸ್ಕರ ನಮ್ಮ ಚಾನಲ್ ಇನ್ನೂ ಯಾರ್ಯಾರು ನೋಡ್ದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಏನಾದರೂ ನೀವು ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಫೇಸ್ಬುಕ್ ಪೇಜ್ ಕೂಡ ಫಾಲೋ ಮಾಡ್ಕೊಳ್ಳಿ. ಅದ್ರ ಲಿಂಕ್ನ ಯೂಟ್ಯೂಬ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಂತೆ. ವೆಬ್ಸೈಟ್ ಲಿಂಕು ಕೂಡ ಕೊಡ್ತೀನಿ. ಬಟ್ ಅದು ಓಪನ್ ಆಗೋದು ಮೂರನೇ ತಾರೀಕಿಂದ ಸ್ನೇಹಿತರೆ. ಮೂರನೇ ತಾರೀಕುವರೆಗೂ ವೇ ವೆಯ್ಟ್ ಮಾಡಬೇಕಾಗತ್ತೆ. ಅಲ್ಲಿವರೆಗೂ ನೀವು ಯಾವ್ಯಾವ ಡಾಕ್ಯುಮೆಂಟ್ಸು ಎಲ್ಲ ಕೊ- ಬೇಕಾಗುತ್ತಲ್ವ, ಆ ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಮಾಡಿ ಇಟ್ಕೊಳ್ಳಿ. ಮೂರನೇ ತಾರೀಕಿಂದ ಕನ್ಫರ್ಮ್. ಬೇಕಾದ್ರೆ ನೋಡಿ, ನಾನು ಇಲ್ಲಿ ಸೈಡಲ್ಲಿ ಹಾಕ್ತಾ ಇದ್ದೀನಿ ನೋಡಿ, ಅದು ಇವಾಗ ಬಂದಿರೋ ಗೌರ್ಮೆಂಟಿಂದ ಬಂದಿರೋಂಥ ಅಧಿಸೂಚನೆ K S R T C ಕಡೆಯಿಂದ. ಅದು ನಾನು ಇಲ್ಲಿ ಪತ್ರನೂ ಕೂಡ ಸೈಡಲ್ಲಿ ತೋರಿಸ್ತಾ ಇದ್ದೀನಿ, ಅದನ್ನ ಬೇಕಾದ್ರೆ ನೋಡ್ಕೋಬಹುದು. ಸೊ ಕನ್ಫರ್ಮ್ ಸ್ನೇಹಿತರೆ, ಮೂರನೇ ತಾರೀಕಿಂದ ಹಂಡ್ರೆಡ್ ಪರ್ಸೆಂಟು ವೆಬ್ಸೈಟ್ ಓಪನ್ ಆಗುತ್ತೆ. ಮೂರನೇ ತಾರೀಕು ನೀವು ಡೌನ್ಲೋಡ್ ಮಾಡ್ಕೊಂಡು ಇಟ್ಕೊಂಡು ಆರನೇ ತಾರೀಕಿಂದ ನೀವು, ಯಾಕಂದ್ರೆ ಸೀರಿಯಲ್ ನಂಬರ್ ಬರುತ್ತೆ, ಯಾರು ಫಸ್ಟು ಸೆಕೆಂಡು ಅಥವಾ A B C A B C D ಮುಖಾಂತರನೂ ಕರಿಬೋದು. ಯಾವ ಥರ ಕರಿತಾನೆ ಗೊತ್ತಿಲ್ಲ. ನಾನು ಅದ್ರ ಬಗ್ಗೆ ಡೀಟೇಲ್ ತಗೊಂಡು ಇನ್ನೊಂದು ವಿಡಿಯೋ ಮಾಡ್ತೀನಂತೆ ನಾಳೆ. ಸೊ ಇವಾಗ ನೈಟ್ ಆಗಿರೋದ್ರಿಂದ ಅರ್ಜೆಂಟಲ್ಲಿ ವಿಡಿಯೋ ಮಾಡಿ ಫಸ್ಟ್ ನಿಮ್ಗೆ ಎಲ್ಲರಿಗೂ, ಯಾಕಂದ್ರೆ ಸುಮಾರು ಜನ ಡ್ರೈವರ್ ಸ್ನೇಹಿತರು ಕಾಯ್ತಾ ಇದ್ದೀರಾ ಕೆ ಕೆ ಆರ್ ಟಿ ಸಿನಲ್ಲಿ ಆಗದೆ ಇರೋರೆಲ್ಲ. ಸೊ ಅದಕ್ಕೋಸ್ಕರ ಎಲ್ಲರಿಗೂ ಫಸ್ಟ್ ಆಗಿ ವಿಡಿಯೋ ಮಾಡ್ಬಿಟ್ಟು ತಿಳಿಸೋಣ, ಇವ ಅಪ್ಡೇಟ್ ಬಂದಿರೋದಾದ್ರೆ ಅರ್ಜೆಂಟಾಗಿ ವಿಡಿಯೋ ಮಾಡಿ ತಿಳಿಸೋಣ ಅಂತ ವಿಡಿಯೋ ಮಾಡ್ತಿದ್ದೀನಿ. ಇದ್ರ ಬಗ್ಗೆ ಇನ್ನೂ ಡೀಟೇಲ್ ಆಗಿ ತಗೊಂಡು ನಾಳೆ ಬೆಳಗ್ಗೆ ಇಲ್ಲ ನಾಳೆ ಸಾಯಂಕಾಲ ಒಂದು ಡೀಟೇಲ್ ವಿಡಿಯೋ ಹಾಕ್ತೀನಿ. ಯಾವ ಥರ ಎಲ್ಲಿ ಕರಿತಾ ಇದ್ದಾರೆ, ಎಲ್ಲಿ ಹೋಗಬೇಕು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ, ಅದ್ರ ಬಗ್ಗೆ ಎಲ್ಲ ಡೀಟೇಲ್ ತಗೊಂಡು ನಾನು ವಿಡಿಯೋ ಮಾಡ್ತೀನಂತೆ. ಮತ್ತೆ ಕಂಡಕ್ಟರ್ ಬಗ್ಗೆನೂ ಬಿಟ್ಟಿದ್ದಾರೆ. ಸೊ ಸುಮಾರು ಸ್ನೇಹಿತರು ಗೊತ್ತಾಗಿರ್ಬೋದು ಅದ್ರ ಬಗ್ಗೆ. ಬಿ ಎಂ ಟಿ ಸಿನಲ್ಲಿ ಕಂಡಕ್ಟರ್ ಜಾಬ್ ಕೂಡ ಬಿಟ್ಟಿದ್ದಾರೆ. ಅದ್ರ ಬಗ್ಗೆನೂ ಡೀಟೇಲ್ ತಗೊಂಡು ನಾಳೆ ಎರಡು ಸೇರಿ ಒಂದು ವಿಡಿಯೋ ಮಾಡ್ತೀನಂತೆ.
ಸೊ ಫ್ರೆಂಡ್ಸ್, ಅದಕ್ಕೋಸ್ಕರ ಹೇಳ್ತಾ ಇರೋದು, ನೀವು ಇನ್ನೂ ಯಾರ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಯಾಕಂದರೆ ನಾನು ನೆಕ್ಸ್ಟ್ ಏನೇ ಅಪ್ಡೇಟ್ ಬಂದರೂ ವಿಡಿಯೋಗಳು ಹಾಕ್ತಾ ಇರ್ತೀನಿ, ಅದ್ರ ನೋಟಿಫಿಕೇಶನ್ ಬರಬೇಕಲ್ವಾ ನಿಮಗೆ. ಸೊ ಅದಕ್ಕೋಸ್ಕರ ನೀವು ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಹಾಗೆ ನೀವು ಇನ್ನೂ ಯಾರ್ಯಾರು ನಮ್ಮ ಫೇಸ್ಬುಕ್ ಪೇಜ್ ಫಾಲೋ ಮಾಡಿಲ್ಲ, ದಯವಿಟ್ಟು ನಮ್ಮ ಫೇಸ್ಬುಕ್ ಪೇಜ್ ಕೂಡ ಫಾಲೋ ಮಾಡ್ಕೊಳ್ಳಿ. ಇದೇ ಥರ ಅಪ್ಡೇಟು ಫೇಸ್ಬುಕ್ಕಲ್ಲೂ ಕೊಡ್ತಾ ಇರ್ತೀನಿ. ಆ ಫೇಸ್ಬುಕ್ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಂತೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡೋ ಮುಖಾಂತರ ನೀವು ನಮ್ಮ ಫೇಸ್ಬುಕ್ ಪೇಜ್ ಕೂಡ ಫಾಲೋ ಮಾಡ್ಕೋಬೋದು. ಹಾಗೆ ಈ ವಿಡಿಯೋನ ಎಲ್ಲ ನಮ್ಮ ಡ್ರೈವರ್ ಸ್ನೇಹಿತರಿಗೂ ಎಲ್ಲರಿಗೂ ನೀವು ಶೇರ್ ಮಾಡಿ. ಯಾಕಂದರೆ ಈ ಮಾಹಿತಿ ಎಲ್ಲರಿಗೂ ಬೇಗ ಗೊತ್ತಾಗಲಿ ಅಂತ. ಇನ್ನು ಜಾಸ್ತಿ ದಿನ ಉಳ್ಕೊಂಡಿಲ್ಲ, ಇನ್ನು ಒಂದು ವಾರನೇ ಉಳ್ಕೊಂಡಿರೋದು ವೆಬ್ಸೈಟ್ ಓಪನ್ ಆಗೋಕ್ಕೆ. ಮೂರನೇ ತಾರೀಕು ವೆಬ್ಸೈಟ್ ಓಪನ್ ಆಗುತ್ತೆ, ಆರನೇ ತಾರೀಕಿಂದ ಡಾಕ್ಯುಮೆಂಟ್ ವೆರಿಫಿಕೇಷನ್ ಸ್ಟಾರ್ಟ್ ಆಗುತ್ತೆ. ಸೊ ಮಾಹಿತಿ ಎಲ್ಲರಿಗೂ ಗೊತ್ತಾಗಲಿ ಅಂತ ಹೇಳ್ತಾ ಇದ್ದೀನಿ. ಅದಕ್ಕೋಸ್ಕರ ವಿಡಿಯೋನ ಆದಷ್ಟು ನಿಮ್ಮ ಎಲ್ಲ ಫ್ರೆಂಡ್ಸ್ ವಾಟ್ಸಪ್ ಗ್ರೂಪಲ್ಲೂ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಅಂತೆ. ಬೆಳಗ್ಗೆ ಅಂದರೆ ನಾನು ನಾಳೆ ಬೆಳಗ್ಗೆ ಒಂದು ವಿಡಿಯೋ ಮಾಡ್ತೀನಿ, ಅದ್ರ ಬಗ್ಗೆ ಡೀಟೇಲ್ ತೊಗೊಂಡು ನಾಳೆ ಬೆಳಗ್ಗೆ ಇಲ್ಲ ನಾಳೆ ಸಾಯಂಕಾಲ ಒಂದು ವಿಡಿಯೋ ಹಾಕ್ತೀನಿ, ಅದನ್ನು ಕೂಡ ನೋಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತೀನಿ. Thank you for watching.